ಬೆಳಗಾವಿ ಜಿಲ್ಲೆಯಲ್ಲಿ ಶಾಲಾ ಶಿಕ್ಷಣ ವತಿಯಿಂದ ಆಯೋಜಿಸಿದ್ದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದ ಲಾಂಛನವನ್ನು ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಲೋಕಾರ್ಪಣೆಗೊಳಿಸಿ ಶಾಲಾ ಅಭಿವೃದ್ಧಿಯ ಸಹಭಾಗಿತ್ವ ಪಡೆದವರನ್ನು ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಸಾರ್ವಜನಿಕರು ಸಹಿತ ಶೈಕ್ಷಣಿಕ ವಲಯದಲ್ಲಿ ಒಳಗೊಳ್ಳುವ ಈ ಕಾರ್ಯಕ್ರಮದಲ್ಲಿ
ಬಹಳ
ಮಾದರಿಯಾಗಿ ನಿರ್ವಹಿಸಿದ ಮಳವಳ್ಳಿ ಕ್ಷೇತ್ರದ ಶಾಸಕರು ಹಾಗೂ
ನನ್ನ ಇಲಾಖೆಯಲ್ಲಿ.
ಬಳಿಕ ಸಚಿವ ಮಧು ಬಂಗಾರಪ್ಪ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದ ಮೂಲಕ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹಾಗೂ ಬಲವರ್ಧನೆ ಮಾಡುವುದು ಸರ್ಕಾರದ ಗುರಿಯಾಗಿದೆ.
ದೇವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ನೀವೆಲ್ಲ ಆಸಕ್ತಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ
ಹಳೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು, ದಾನಿಗಳು ಕೈಜೋಡಿಸಿ ಮೂಲಸೌಕರ್ಯ ಅಭಿವೃದ್ಧಿ ಸೇರಿದಂತೆ ಇತರ ಪ್ರಗತಿಗೆ ನೆರವಾಗಬೇಕು ಎಂದರು.
ಯಾರ್ಯಾರು ದಾನಿಗಳಿದ್ದಾರೆ, ಯಾರ್ಯಾರು ನಿಮ್ಮ ಶಾಲೆಗಳಲ್ಲಿ ಕೇಳ್ಕೊಳ್ಳಿ. ನೀವು ಕೇಳಿದಾಗ ನಿಮ್ಮ ಶಾಲೆಗೆ ಅವ್ರು ತಿರುಗಿ ನೋಡೇ ನೋಡ್ತಾರೆ, ಸಹಕಾರ ಮಾಡ್ತಾರೆ. ಆದ್ರೆ ಸಹಕಾರ ಮಾಡಿದ ಮೇಲೆ ಅವರಿಗೆ ಗೌರವ ಕೊಡ್ತಕ್ಕಂಥದ್ದು ಮಾತ್ರ ಯಾವುದೇ ಕಾರಣಕ್ಕೂ ಇಲಾಖೆಯವರಾಗ್ಲಿ, ನಾವೇ ಆಗಲಿ, ಜನಪ್ರತಿನಿಧಿಗಳಾಗ್ಲಿ ಮರಿಬಾರ್ದು.
ನಾಲ್ಕನೇ ತರಗತಿಯವರೆಗೆ
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ದೇಶ ಹಾಗೂ ರಾಜ್ಯದ ಅಭಿವೃದ್ಧಿಯಲ್ಲಿ ಸರ್ಕಾರಿ ಶಾಲೆಗಳ ಕೊಡುಗೆ ಅಪಾರವಾಗಿದೆ. ಸಮಾಜ ಸುಧಾರಣೆ ಹಾಗೂ ದೇಶದ ಪ್ರಗತಿಗೆ ಸರ್ಕಾರದ ಶಾಲೆಗಳನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಬೇಕಾಗಿದೆ ಎಂದರು.
ಕಾಲಕ್ಕೆ ತಕ್ಕ ಹಾಗೆ ನಮ್ಮ ವಿದ್ಯಾಭ್ಯಾಸ ಕೂಡ ಬದಲಾಗುತ್ತೆ, ನಮ್ಮ ಆಚಾರ ವಿಚಾರಗಳು ಕೂಡ ಬದಲಾಗಬೇಕು, ನಮ್ಮ ಟೀಚರ್ಸ್ ಕೂಡ ಮಾಡರ್ನೈಸ್ ಆಗ್ಬೇಕು.
ಸಚಿವ ಸತೀಶ್ ಜಾರಕಿಹೊಳಿ, ಶಿಕ್ಷಣದಲ್ಲಿ ಮಹತ್ವರ ಬದಲಾವಣೆ ತರಲು ಸರ್ಕಾರ ಮುಂದಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಹಾಗೂ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ರೂಪಿಸಲು ಒತ್ತು ನೀಡಲಾಗುತ್ತಿದೆ ಎಂದರು.
ವಿದ್ಯಾರ್ಥಿಗಳು ಅಥವಾ ವಿಶೇಷವಾಗಿ ಗ್ರಾಮೀಣ ವಿದ್ಯಾರ್ಥಿಗಳು ಕನಸನ್ನ ನನಸಾಗಿ ಮಾಡ್ಬೇಕಂತ ಅವರೊಂದು ದೊಡ್ಡ ಕನಸನ್ನ ಹೊತ್ಕೊಂಡು ಇವತ್ತು ಬೆಳಗಾವಿವರೆಗೆ ಬಂದಿದ್ದಾರೆ.